ಹೊಟ್ಟೆ ನೋವು, ಹೊಟ್ಟೆ ನೋವು, ಅಮ್ಮ ನಂಗೆ ತಡ್ಕೊಳಕ್ ಆಗ್ತಿಲ್ಲ, ಹೊಟ್ಟೆ ನೋವು, ಹೊಟ್ಟೆ ನೋವು.
ಹೊಟ್ಟೆ ನೋವು?
ಹಲೋ,
ಏನ್ ಹೊಟ್ಟೆ ನೋವು?
ಏನು ಅಂದರೆ ನಂಗೆ ಡಿಲ್ವರಿ ಆಗಕ್ಕೆ ಟೈಮ್ ಬಂದೈತೆ, ಹೊಟ್ಟೆ ನೋವು, ಬನ್ನಿ ಅಂದರೆ ಆಸ್ಪತ್ರೆ ಕರ್ಕೊಂಡೋಗಿ.
ಹೊಟ್ಟೆ ನೋವು?
ಹ್ಞೂ,
ಏನ್ ತಿಂದಿದ್ದೆ?
ಏನು ತಿಂದಿದ್ದಲ್ಲ ನೀನು ಮಾಡಿದ್ದು.
ಅಯ್ಯೋ ಕಾಯ್ನ ಕ್ಯಾಯೋ ಪರಮಾತ್ಮ ಶುಭ. ಅಯ್ಯೋ ಮುಳ್ತುಳ್ದೆ ಕಣೋ. ಏಯ್
ಹಲೋ ಹಲೋ,
ಯಾರಿಗೆ ಫೋನ್ ಮಾಡಿರೋದು ನೀನು?
ನನ್ನ ಗಂಡ ನರಸಿಂಹರಾಜು ಬಿ ಎನ್.
ನಾನು ವಯಸ್ಸಾಗಿರೋದು ಅಜ್ಜ ನರಸಿಂಹರಾಜು ಅಂತ, ವಯಸ್ಸಾಗಿರೋ ಅಜ್ಜ ನಾನು.
ವೈ ವಯಸ್ಸ ವಯಸ್ಸಾಗೆ ಮಕ್ಕಳು ಮಾಡಿದ್ದಿಲ್ಲ, ವಯಸ್ಸಿಗಿಂತ ಮುಂಚೆ ಎಷ್ಟು ಜನಕ್ಕೆ ಮಾಡಿದ್ದೆ ನೀನು?
ಅಯ್ಯೋ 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 ತಾಯಿನ ಕ್ಯಾ, ನಮ್ಗೆ ಯಾವ ಕರ್ಮಪ್ಪ ಇವ್ರು? ನಮ್ಮ ನಮ್ಮ ನೆಂಟ್ರಿಸ್ಟ್ರು ಒಂದ್ ಮಾತಂದಾರಲ್ಲ, ಇದು ಯಾವ ಕರ್ಮ?
ಹಲೋ ಹಲೋ
ಯಾವಾಗ?
ಹಲೋ, ನನಗೆ ಮೀನು ತಿನ್ನಂಗಾಗದೆ, ಡೆಲಿವರಿ ಆಗಿ ಬೈಸ್ಕೊಂಡೈತೆ, ನನಗೆ ಮೀನು ತಿನ್ನಂಗೈತೆ, ಮೀನು ತಾಂಬ,
ಹಲೋ, ಎಲ್ಲಿ ತಿಂತೀನಿ
ಮೀನು ಮೀನು.
ಮೀನು?
ಹ್ಞೂ,
ನಾವ್ ಮೀನ್ ಮಾರೋರಲ್ಲ.
ಏಯ್ ನನಗೆ ಬಸ್ರಿಗೆ ನನಗೆ ಬೈಕೆ ಆಗೈತೆ.
ಮೀನ್ ಮಾರೋರಲ್ಲಿ ಇದ್ರೆ ತುಮಕೂರಾಗ ಮಂಡ್ಯಪೇಟೆ ಅದು ಇದು ಮೀನ್ ಮಾರೋದು ಎಲ್ಲಿ ಅಂತ ಕೇಳ್ರಿ, ತುಮಕೂರಾಗ ಹೇಳ್ತಾರೆ.
ಏಯ್ ನಿನ್ನ ಬೈಕ್ ಮಣ್ಣಾಕ, ನಿನ್ನ ಕಣ್ ಗಕ್ಕಿ ಇಕ್ಕ ಲೋಪರ್ ನಮ್ಮ ಮನೆ ಕರೆನಾಗ್ರ ಕಚ್ಚ, ನೀನು ಹೋಗೋದಾರಾಗ ಆಕ್ಸಿಡೆಂಟ್ ಆಗಿ ಸಾಯ. ನೀನು ಹೋಗಿ ಮೀನು ತಾಂಬ ಒಂದು ಎರಡು ಕೆ ಜಿ
ನಮ್ ಮೀನ್ ಮಾರೋರಲ್ಲ
ಮೀನು ಮಾರೋದೇನಿದೆ, ಮೀನು ಮಾರೋದ ತಾಂಬಲ್ಲ ಬೇಸಡಿ ನನ್ನ ಮಗನೇ.
ಮಂಡ್ಯಪೇಟೆ. ಅಯ್ಯೋ ತಾಯಿನ ಛಾಯ, ಅಯ್ಯೋ ಅಮ್ಮನ ಛಾಯ, ಹೊಸ ಕಟ್ಟಿರಂಗ್ ಬೈತಾಳಲ್ಲ.
ಈಗ ಹಂಗೆ ಹಾವು ಕಚ್ಚಿ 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 ಸತ್ತೋಗಿ ಆ ವಿಷ ಎಲ್ಲ ತಿಕ್ಕೆ ಮಕ್ಕೆ ಎಲ್ಲ ಏರ್ಕೊಂಡು ಆ ನಮ್ಮ ನಿನ್ನ ಮೈಯೆಲ್ಲ ಹಸ್ರಿಗಾಗಿ ಆವಾಗ ಹೆಣ ತ ಹೆಣ ತಗೊಂಡೋಗಿ ಹೂವು ಹಾಕಿ ಹಾರ ಹಾಕಿ ಆ ಗುಂಡಿ ಎಲ್ಲ ತೆಗೆದು ನೀನು ಅದರೊಳಗೆ ಮುಚ್ಚಿ ಅದ್ರ ಮೇಲೆಲ್ಲ ಗು ಹೂವು ಹಾಕಿ ಬಾಳೆಹಣ್ಣು ಹಾಕಿ ಇಕ್ಕಿ ಬಾಳೆಕಂದು ಹಾಕಿ.
ಮಾತಾಡ್ಕೊಂಡು ಮಾತಾಡ್ಕೊಂಡು ಹಿಂಗೆಲ್ಲ ಸತ್ತೋಗಲ್ವಲ್ಲ ಇವಳು ತಾಯಿನ ಛಾಯ, ಹಿಂಗೆ ಉಸಿರು ಕಟ್ಟಿ ಸತ್ತೋಗಲ್ವಲ್ಲ. ಹ್ಮ್ ನಮ್ಮ ನೋಡಿ ನನಗೆ ಎರಡು ಮಾತಾಡಿದ್ರೆ ಉಸಿರು ಕಟ್ಟಿದಂಗೆ ಆಗುತ್ತೆ. ಹ್ಮ್
ಹಾಂ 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 ನನಗೆ ಬಸ್ರಿ ನನಗೆ ಬೈಕೆ ಆಗೈತೆ, ಮೀನು ತಗೊಂಡು ಜಲ್ದಿ ಬಾ, ಇವತ್ತು ಮೀನು ಸಾರು ಮಾಡ್ಬಿಡ್ತೀನಿ. ಮೀನು ಸಾರು ಮಾಡ್ಬಿಟ್ಟು ಇಬ್ಬರು ಮ ಊಟ ಮಾಡ್ಬಿಟ್ಟು ಊಟ ಮಾಡ್ಬಿಟ್ಟು ತಟ್ಟೆಗೆ ಇಕ್ಕೊಂಬಿಟ್ಟು ಮುದ್ದೆ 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 ಸಣ್ಣ ಸಾರು ಮಾಡ್ಬಿಟ್ಟು ಸಾರು ಮಾಡ್ಬಿಟ್ಟು ಸಾರಲ್ಲಿ ಮುದ್ದೆ ಉಂಡ್ಬಿಟ್ಟು ಆಮೇಲೆ ಅನ್ನ ಇಕ್ಕೊಂಡು ಉಂಡ್ಬಿಟ್ಟು ಆಮೇಲೆ ಒಂದು ಮೊಟ್ಟೆ ಬೇಯಿಸ್ಕೊಂಡು ತಿನ್ಬಿಟ್ಟು ಮೈಸ್ಕೊಂಡು ಆಮೇಲೆ ಎಲೆ ಅಡಿಕೆ ಹಾಕೊಂಬಿಟ್ಟು ಎಲೆ ಅಡಿಕೆ ಹಾಕೊಂಡಾದ್ಮೇಲೆ ಇಬ್ಬರು ರೂಮ್ ಒಳಗೆ ಹೋಗ್ಬಿಟ್ಟು ಚಿಲ್ಕ ಹಾಕೊಂಬಿಟ್ಟು ಆಮೇಲೆ ಬೆಸಿಟ ಬೆಸಿಟ ಹತ್ಕೊಂಬಿಟ್ಟು ಆಮೇಲೆ ಹಾಸಿಗೆ ಹಾಸ್ಕೊಂಬಿಟ್ಟು ಆಮೇಲೆ ಇದು ದಿಂಬು ಹಚ್ಕೊಂಬಿಟ್ಟು ಆಮೇಲೆ ಇಬ್ಬರು ಕ್ಲೀನಾಗಿ ಮನಿಕೊಂಬಿಡೋಣ.
ಇದು ಇದ್ರಾಗ
ಅಯ್ಯಯ್ಯಪ್ಪ, ನಾ ಕೆಟ್ಟೆ. ಹ್ಮ್ ಇವ್ರು ತಲೆ ತಲೆ ಬಾಬಾ ತಗಳ ಅದೇನು ಯಾರು ಯಾರು ತಲೆ
ಅಲ್ಲಿ ಓ ಅಲ್ಲಿ ನಾಯಿ ನಾವು ನಮ್ಮ ಊರಾಗ ಶಾರ್ಟ್ ಔಟ್ ಸಿಕ್ಬಿಡು ನೀನ್ ಇದಲ್ಲಿ.
ಏ ಕೊಡಲಿ. ಹಲೋ ಹಲೋ ಓ.
ಹಲೋ ಅಣ್ಣ, ನರಸಿಂಹಣ್ಣ.